ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಗೆ ಅರ್ಜಿ ಓಪನ್ ಆಗಿದೆ. ಯಾರೆಲ್ಲ ಮಕ್ಕಳು ಜನನವಾಗಿ 2 ವರ್ಷದ ಒಳಗಿರ್ತಾರೋ ಅವರೆಲ್ಲ ಈ ಅರ್ಜಿನ ಹಾಕ್ಬೋದು. ಈ ಅರ್ಜಿ ಹಾಕಿ ಸಹಾಯಧನವನ್ನು ಪಡ್ಕೋಬೋದು. ಅದು ಯಾವ ರೀತಿ ಅರ್ಜಿ ಹಾಕೋದು ಮತ್ತು ಅರ್ಜಿ ಹಾಕಲಿಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕು ಮತ್ತು ಸ್ಟೆಪ್ ಬೈ ಸ್ಟೆಪ್ಪು ಯಾವ ಥರ ಪ್ರೊಸೆಸಿಂಗ್ ಮಾಡಬೇಕು ಅಂತ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ನೀವು ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ಖಂಡಿತ ಅರ್ಥ ಆಗಲ್ಲ ಸ್ನೇಹಿತರೆ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ಮೊದಲಿಗೆ ನೀವು ಗೂಗಲ್ ಸರ್ಚ್ ಬಾರ್ಗೆ ಬಂದು ಅಲ್ಲಿ pmmvy.vcd.gov.in ಅಂತ ಟೈಪ್ ಮಾಡಬೇಕಾಗುತ್ತೆ. ಈ ಥರ ಟೈಪ್ ಮಾಡಿದ್ರೆ ನಿಮಗೆ ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ ಅನ್ನೋ ಈ ಥರ ಪೇಜು ಓಪನ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಸಿಟಿಜನ್ ಲಾಗಿನ್ ಅಂತ ಕಾಣ್ತೈತೆ. ನೀವು ಫಸ್ಟ್ ಟೈಮ್ ಲಾಗಿನ್ ಮಾಡ್ಕೋಬೇಕು ಅಂದರೆ ನೀವು ಸಾರ್ವಜನಿಕರಲ್ಲ, ಈ ಸಿಟಿಜನ್ ಲಾಗಿನ್ ಮುಖಾಂತರನೇ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಈ ಲಾಗಿನ್ಗೆ ಬಂದು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫೋನ್ ನಂಬರ್ನ ಹಾಕಿ ವೆರಿಫೈ ಮಾಡಬೇಕಾಗುತ್ತೆ. ವೆರಿಫೈ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ನೇಮ್ನ ಹಾಕಬೇಕು, ಇಲ್ಲಿ ನಿಮ್ಮ ಸ್ಟೇಟ್ನ ಹಾಕಬೇಕು, ಇಲ್ಲಿ ನಿಮ್ಮ ಡಿಸ್ಟಿಕ್ನ ಹಾಕಬೇಕು, ಮತ್ತು ನಿಮ್ಮ ಏರಿಯಾ ರೂರಲ್ ಬರುತ್ತಾ ಅರ್ಬನ್ ಬರುತ್ತಾ, ಅಂದರೆ ಗ್ರಾಮೀಣ ಪ್ರದೇಶನ ನಗರ ಪ್ರದೇಶನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಬ್ಲಾಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಬ್ಲಾಕ್ ಅಂದರೆ ನಿಮ್ಮ ತಾಲೂಕು ಮಟ್ಟದ ಡಿವಿಷನ್ ಆಗಿರುತ್ತೆ. ನಂತರ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ರಿಲೇಷನ್ಶಿಪ್ ವಿತ್ ಬೆನಿಫಿಷರಿ ಅಂತ ಬರುತ್ತೆ ಕಾಲಮು. ಇಲ್ಲಿ ಏನು ಹಾಕಬೇಕು ಅಂದರೆ ಇಂಪಾರ್ಟೆಂಟ್ ಸ್ನೇಹಿತರೆ, ಇಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿರೋರು ಏನು ಸಂಬಂಧ ಅವ್ರಿಗೆ ಅಂತ ಅದನ್ನು ಈಗ ನೀವು ಇಲ್ಲಿ ನೋಡ್ಬೋದು. Father, father in law, mother, mother in law, others ಅಂತ ಎಲ್ಲ ಇದೆ, ಮತ್ತು ಸೆಲ್ಫ್ ಅಂತ ಇದೆ. ಸ್ವತಃ ನೀವೇ ಅಪ್ಲಿಕೇಶನ್ ಫಿಲ್ ಮಾಡ್ತಾಯಿದ್ರೆ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕ್ರಿಯೇಟಿವ್ ಅಕೌಂಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಕೊಟ್ಟಿರ್ತಕ್ಕಂಥ ಮೊಬೈಲಿಗೆ ಒಂದು OTP ಬರುತ್ತೆ. OTPನಲ್ಲಿ ಫಿಲ್ ಮಾಡಿ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಚನ್ ಹಾಕಬೇಕಾಗತ್ತೆ. ಹಾಕಿ ವ್ಯಾಲಿಡೇಟ್ ಅಂತ ಕೊಡಿ. Account has been created successfully ಅಂತ ಈ ಥರ ಬರುತ್ತೆ. ನೀವು ಮತ್ತೆ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಮತ್ತೆ ನೀವು ರಿಜಿಸ್ಟರ್ ಮಾಡ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ನ ಹಾಕಿ ವೆರಿಫೈ ಅಂತ ಮಾಡಬೇಕಾಗತ್ತೆ. ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಇಲ್ಲಿ ಕಾಣ್ತಿರೋ ಕ್ಯಾಪ್ಚನ್ ಹಾಕಿ ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ನಾನು OTP ಎಲ್ಲ ಫಿಲ್ ಮಾಡಿದೆ, ಈಗ ವ್ಯಾಲಿಡೇಟ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ ಸ್ನೇಹಿತರೆ. Welcome to PMMVY dashboard ಅಂತ ಬರುತ್ತೆ. ಇದು Ministry of Women and Child Development site ಇದು. ಇಲ್ಲಿ ನೀವು ಡಾಟಾ ಎಂಟ್ರಿ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಅಲ್ಲಿ ಬೆನಿಫಿಷರಿ ರಿಜಿಸ್ಟ್ರೇಷನ್ ಅಂತ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಈ ಥರ ನಿಮಗೆ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪರ್ಸನಲ್ ಪ್ರೊಫೈಲ್ ಅಂತ ಇದೆಯಲ್ಲ, ಇಲ್ಲಿ is beneficiary as employee of central government, state government or PSU ಅಂತ ಕೇಳುತ್ತೆ. ನೀವು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೌಕರರೇ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಹಾಕಿ, ನೋ ಇದ್ರೆ no hockey. Applying for first child and second girl child ಅಂತ ಇಲ್ಲಿ ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ, ನೀವು ಮೊದಲನೇ ಮಗು ಯಾವುದೇ ಆಗಿದ್ರು ನಿಮಗೆ ಎಲಿಜಿಬಿಲಿಟಿ ಸಿಗುತ್ತೆ. ಬಟ್ ಎರಡನೇ ಮಗು ನಿಮಗೆ ಗರ್ಲ್ ಆಗಿದ್ರೆ ಮಾತ್ರ ನಿಮಗೆ ಈ ಸ್ಕೀಮ್ಗೆ ಅರ್ಜಿ ಹಾಕಲಿಕ್ಕೆ ಎಲಿಜಿಬಲ್ ಸಿಗುತ್ತೆ. ನಂತರ ನೀವು ನಂಬರ್ ಆಫ್ ಲಿವಿಂಗ್ ಚಿಲ್ಡ್ರನ್ ಅಂತ ಕೇಳುತ್ತೆ. ಇಲ್ಲಿ ನಿಮಗೆ ಮಕ್ಕಳು ಎಷ್ಟಿದೆ ಅಂತ ಕೇಳುತ್ತೆ. ನೀವು ಫಸ್ಟ್ ಚೈಲ್ಡ್ಗೆ ಹಾಕ್ತೀನಿ ಅಂದರೆ 0 ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಕೆಂಡು ಗರ್ಲ್ ಚೈಲ್ಡ್ಗೆ ಹಾಕ್ತೀನಿ ಅಂದರೆ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಗೆ ಆಲ್ರೆಡಿ ಒಂದು ಸೆಕೆಂಡ್ ಗರ್ಲ್ಗೆ ಹಾಕ್ತಾರೆ, ನಿಮಗೆ ಒಂದು ಆಲ್ರೆಡಿ ಒಂದು ಮನೇಲಿ ಮಗು ಇರುತ್ತೆ ಅಂತ ಅರ್ಥ. ನೀವು ಫಸ್ಟ್ ಚೈಲ್ಡ್ಗೆ ಹಾಕ್ತೀನಿ ಅಂದರೆ ನಿಮಗೆ ಅದೇ ಮಗು ಫಸ್ಟ್ ಆಗಿರೋದ್ರಿಂದ ನೀವು 0ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ does the beneficiary have a Aadhaar card ಅಂತ, ಬೆನಿಫಿಷರಿ ಹೆಸರಲ್ಲಿ ಆಧಾರ್ ಕಾರ್ಡ್ ಇದೆ ಅಂತ ಕೇಳುತ್ತೆ. ನೀವು ಎಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ಮುಖಾಂತರ ಪೇಮೆಂಟ್ ಹಾಕೋದ್ರಿಂದ UIDAI payment through AIPS ಅಂದರೆ ಆಧಾರ್ ಮುಖಾಂತರ ಹಾಕೋದ್ರಿಂದ ನಿಮ್ಗೆ ಆಧಾರ್ ಕಾರ್ಡು ಕಡ್ಡಾಯವಾಗಿ ನೀವು ಹಾಕಬೇಕಾಗುತ್ತೆ. ಅದನ್ನು ಕ್ಲಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನಿಮ್ಮ ಬೆನಿಫಿಷರಿ ಯಾರ ಹೆಸರಲ್ಲಿ ಇರುತ್ತೆ ಅವ್ರ ಹೆಸರನ್ನ ಇಲ್ಲಿ ಹಾಕಬೇಕಾಗತ್ತೆ. ನಂತರ ಅವರ ಆಧಾರ್ ನಂಬರ್ನ ಹಾಕಿ, ನಂತರ ಅವರ ಆಧಾರ್ ಕಾರ್ಡಲ್ಲಿರೋ ಥರ ಡೇಟ್ ಆಫ್ ಬರ್ತ್ನ ಹಾಕಿ, ಆಟೋಮೆಟಿಕ್ಕಾಗಿ ಅವ್ರಿಗೆ ಇಯರ್ ಫೆಚ್ ಆಗುತ್ತೆ. ನಂತರ ಕೆಟಗರಿಯಲ್ಲಿ ಕೆಟಗರಿ ಕ್ಲಿಕ್ ಮಾಡಿದ್ರೆ SC, ST, others ಅಂತ ಬರುತ್ತೆ. ನೀವು OBC ಆಗಿದ್ದರೆ ಅದರ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸ್ಕ್ರೋಲ್ ಮಾಡಿ ಕೆಳಗಡೆ ಬಂದರೆ ಮೊಬೈಲ್ ನಂಬರ್ ಬಿಲಾಂಗ್ ಟು ಅಂತ ಕೇಳುತ್ತೆ. ಯಾರು ನಿಮ್ಮದು ಸೆಲ್ಫಾ ಇಲ್ಲ ನಿಮ್ಮ ಹಸ್ಬೆಂಡ್ದ ಯಾರ್ದು ಅಂತ ಕೇಳುತ್ತೆ. ನಿಮ್ಮದು ಯಾವ್ದು ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಎಲಿಜಿಬಿಲಿಟಿ ಕ್ರೈಟೇರಿಯಾ ಬರುತ್ತೆ ಇಲ್ಲಿ. ಸ್ನೇಹಿತರೆ, ಎಲಿಜಿಬಿಲಿಟಿ ಪ್ರೂಫ್ಗೆ ನೀವು ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಥರ ಸೆಲೆಕ್ಟ್ the document ಅಂತ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಷ್ಟು ರೆಕಾರ್ಡ್ಸಲ್ಲಿ ಯಾವ್ದಾರು ಇದ್ರೂ ನೀವು ಹಾಕ್ಬೋದಾಗತ್ತೆ. ನೀವು 8 ಲಕ್ಷದ ಒಳಗೆ ಆನ್ಯುವಲ್ ನಿಮ್ಮದು ಇನ್ಕಮ್ ಇತ್ತು ಅಂದರೆ ಅದನ್ನ ಹಾಕ್ಬೋದು. Women holding MNREGA job card ಅಂದರೆ ವುಮೆನ್ ಹೆಸರಲ್ಲಿ ಜಾಬ್ ಕಾರ್ಡ್ ಇದ್ದರೆ, ಮನ್ರೇಗಾ ಜಾಬ್ ಕಾರ್ಡ್ ಇದ್ದರೆ ಹಾಕ್ಬೋದು. Women farmer who's are beneficiary under Kisan Samman, PM Kisan beneficiary ಏನಾರು ಆಗಿದ್ದರೆ ಅದನ್ನು ಕೂಡ ಹಾಕ್ಬೋದು. Women holding e Shram card, e Shram card ಇದ್ರೂ ಕೂಡ ಅದು ಒಂದು ರೆಕಾರ್ಡಾಗಿ ಪರಿಗಣಿಸ್ತಾರೆ. ನಂತರ ವುಮೆನ್ ಬೆನಿಫಿಷರಿ ಅಂಡರ್ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆ ಅಂದರೆ PMJAY ಅಂದರೆ ನಿಮ್ಮ ಹತ್ರ ಆರೋಗ್ಯ ಕಾರ್ಡ್ ಇರೋ ಆಯುಷ್ಮಾನ್ ಭಾರತದ್ದು, ಅದನ್ನು ಕೂಡ ಅಪ್ಲೈ ಮಾಡ್ಬೋದು. Women holder BPL ration card, women who are ಪಾರ್ಟಿಯಲ್ಲಿ ಅಂದರೆ ನಿಮ್ಗೆ ಏನಾದ್ರು ಫಿಸಿಕಲಿ ಡಿಸಬಿಲಿಟಿ ಇತ್ತು ಅಂದರೆ 40% ಲೆಸ್ ಇದ್ದರೆ ಆ ಸರ್ಟಿಫಿಕೇಟ್ ಇದು ಕಾರ್ಡ್ ಇರುತ್ತೆ, ಅದನ್ನು ಹಾಕ್ಬೋದು. ಈ ಥರ ಇಷ್ಟೆಲ್ಲ ರೆಕಾರ್ಡ್ ಕೇಳಿದ್ದಾರೆ. ನನ್ನ ಕೇಸಲ್ಲಿ BPL ration ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೋತೀನಿ. BPL ration ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು BPL ration card ನಂಬರ್ನ ಹಾಕಬೇಕಾಗುತ್ತೆ. ಅಂದರೆ ನೀವು ಯಾವುದೇ ರೆಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ, ಈಗ ಸಪೋಸು ನೀವು ಇನ್ಕಮ್ ಸರ್ಟಿಫಿಕೇಟ್ ಸೆಲೆಕ್ಟ್ ಮಾಡ್ಕೊಂಡಂದ್ರೆ RD ನಂಬರ್ನ ಹಾಕಬೇಕಾಗುತ್ತೆ. ಮತ್ತು women holding MNREGA job card ಇದ್ದರೆ ಅಲ್ಲಿ ಜಾಬ್ ಕಾರ್ಡ್ ಮೇಲೆ ಒಂದು ನಂಬರ್ ಇರುತ್ತೆ.
ಪ್ರಧಾನ ಮಂತ್ರಿದು PM Kisan ಇತ್ತು ಅಂದರೆ PM ಕಿಸಾನ್ದು ಒಂದು ID ಇರುತ್ತೆ, ಅದನ್ನು ಹಾಕಬೇಕಾಗತ್ತೆ. ನೀವು ಯಾವ್ಯಾವ ರೆಕಾರ್ಡ್ ಸೆಲೆಕ್ಟ್ ಮಾಡ್ಕೊತೀರಿ ಅದಾದ ID ನಂಬರ್ನ ಇಲ್ಲಿ ಹಾಕಬೇಕಾಗತ್ತೆ. ಹಾಕಿ ಇಲ್ಲಿ ನೀವು ಚೂಸ್ ಫೈಲ್ನ ಮಾಡಿ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನೀವು ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಳ್ಳಿ. ನೀವು ಇಲ್ಲಿ ಯಾವ್ದು ಕೊಡ್ತೀರಿ, ಈಗ ಸಪೋಸ್ ನಾನು ರೇಷನ್ ಕಾರ್ಡ್ ಕೊಟ್ಟಿದ್ದೀನಿ, ರೇಷನ್ ಕಾರ್ಡ್ನ ಚೂಸ್ ಮಾಡ್ಕೊಂಡು ನಾನು ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಯಾವ್ದು ಕೊಡ್ತೀರಾ ಅದನ್ನು ಅಪ್ಲೋಡ್ ಮಾಡಿ. ನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಬಂದರೆ
ಇಂಪಾರ್ಟೆಂಟ್ ಡೇಟ್ಸ್ ಅಂತ ಬರುತ್ತೆ. ಇಲ್ಲಿ NCP card details ಅಂತ ಬರುತ್ತೆ. MCTS, RCHID, NCP card registration number ಅಂತ ಕೇಳುತ್ತೆ. ಈ ರಿಜಿಸ್ಟ್ರೇಷನ್ ನಂಬರ್ ಎಲ್ಲಿರುತ್ತೆ ಅಂದರೆ ನಿಮಗೆ ತಾಯಿ ಕಾರ್ಡ್ ಅಂತ ಕೊಟ್ಟಿರ್ತಾರೆ. ಆ ತಾಯಿ ಕಾರ್ಡಲ್ಲಿ ಒಂದು ನಂಬರ್ ಇರುತ್ತೆ ಸ್ನೇಹಿತರೆ. ಅಲ್ಲಿ MCTS ಅಂದರೆ mother and child tracking system ಅಂತ ಒಂದು ನಂಬರ್ ಕೊಡ್ತಾರೆ ಇರುತ್ತಲ್ಲ, ನಂಬರ್ನ ಇಲ್ಲಿ ಹಾಕಬೇಕಾಗತ್ತೆ. ಮತ್ತು ನಿಮ್ಮ ತಾಯಿ ಕಾರ್ಡು ಯಾವ ಡೇಟಲ್ಲಿ ರಿಜಿಸ್ಟರ್ ಅಂದರೆ ನಿಮಗೆ ಡೇಟ್ ಯಾವಾಗ ನಿಮಗೆ ಅದನ್ನ ಮೆನ್ಷನ್ ಮಾಡಿರ್ತಾರೆ ತಾಯಿ ಕಾರ್ಡ್ ಮೇಲೆ, ಯಾವ ಡೇಟಲ್ಲಿ ನೀವು ಅದನ್ನ ರಿಜಿಸ್ಟರ್ ಮಾಡಿರ್ತೀರಿ ಅದು ಆ ಡೇಟ್ನ ಇಲ್ಲಿ ಹಾಕಿ. ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್ ಅಂದರೆ ನಿಮಗೆ ಯಾವ ಡೇಟಲ್ಲಿ ನಿಮಗೆ ಪೀರಿಯಡಲ್ಲಿ ಸ್ಟಾಪ್ ಆಗುತ್ತೋ ಆ ಡೇಟ್ನು ಕೂಡ ಅಲ್ಲೇ ಇರುತ್ತೆ. ಆಂಟಿ ನ್ಯಾಚುರಲ್ ಚೆಕಪ್ಪು ಅಂದರೆ ಅದು ಯಾವ ಟೈಮಲ್ಲಿ ಮಾಡ್ತಾರೆ ಅನ್ನೋದು ಕೂಡ ಫುಲ್ ಡೀಟೇಲ್ಸಲ್ಲಿ ಹಾಕಿರ್ತಾರೆ. ಅದನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಆ ತಾಯಿ ಕಾರ್ಡಲ್ಲಿ ಇರುತ್ತೆ ಡೇಟು, ಅದೆಲ್ಲ ನೋಡಿಕೊಂಡು ಫಿಲ್ ಮಾಡ್ಕೊಳ್ಳಿ. ನಂತರ has the child been born ಅಂತ ಬರುತ್ತೆ. ಇಲ್ಲಿ ನಿಮಗೆ ಚೈಲ್ಡ್ ಆಗಿದೆಯಾ, ಇನ್ನು ನಿಮಗೆ ಚೈಲ್ಡ್ ಆಗಿಲ್ಲದೆ ಇದ್ರೂ ಕೂಡ ಅರ್ಜಿ ಹಾಕ್ಬೋದು. ನಿಮ್ಗೆ ಆಗಿತ್ತು ಅಂದರೆ ನಿಮ್ಗೆ ಎಸ್ ಅಂತ ಮಾಡ್ಕೊಳ್ಳಿ, ಆಗಿಲ್ಲ ಅಂದರೆ ನೋ ಅಂತ ಮಾಡ್ಕೊಳ್ಳಿ. ಆಗಿತ್ತು ಅಂದರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ actual date of child birth ಅಂತ ಕೇಳುತ್ತೆ. ಅಲ್ಲಿ ನಿಮ್ಗೆ ಯಾವ ಡೇಟಲ್ಲಿ ಡೆಲಿವರಿ ಆಯಿತು ಆ ಡೇಟ್ನ ಹಾಕಬೇಕಾಗುತ್ತೆ. ಪ್ರೆಸೆಂಟ್ ಅಡ್ರೆಸ್ ಅಂತ ಕೇಳುತ್ತೆ. ನೀವು ಆಟೋಮೆಟಿಕ್ಕಾಗಿ ಅಲ್ಲಿ ಮೇಲ್ಗಡೆ ರೂರಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಆ ರೂರಲ್ನ ನೀವು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ನಂತರ ಇಲ್ಲಿ ಅಡ್ರೆಸ್ಸು, ನಿಮ್ಮ ಫುಲ್ ಅಡ್ರೆಸ್ನ ಹಾಕಿ. ನಂತರ ನಿಮ್ಮ ಸ್ಟೇಟು, ನಿಮ್ಮ ಡಿಸ್ಟಿಕ್ಕು ಮತ್ತು ನಿಮ್ಮ ಬ್ಲಾಕು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ನಂತರ ಇಲ್ಲಿ ಕೆಳಗಡೆ ನಿಮ್ಮ ಪಿನ್ ಕೋಡ್ನ ಹಾಕಿ. ನಂತರ ಇಲ್ಲಿ ಸೆಲೆಕ್ಟ್ the field functionary ಅಂತ ಬರುತ್ತೆ. ಸೆಲೆಕ್ಟ್ the field functionary ಅಂತ ಇಲ್ಲಿ ಕೆಳಗಡೆ ಸೆಲೆಕ್ಟ್ ಫೀಲ್ಡ್ ಫಂಕ್ಷನರಿ ಅಂತ ಬರುತ್ತೆ. ಇದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಗೆ ಎಲ್ಲಿ ಬರುತ್ತೆ ಅಂಗನವಾಡಿ ಕೇಂದ್ರ ಅದ್ರದ್ದು ID select ಆಗುತ್ತೆ. ಇಷ್ಟು ಫಿಲ್ ಮಾಡಿದ್ಮೇಲೆ ಕರೆಕ್ಟಾಗಿದೆ ಒಂದ್ಸರಿ ಚೆಕ್ ಮಾಡ್ಕೊಂಡು ನೀವು ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಅರ್ಜಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದ ನಂತರ ಅದು ನೇರವಾಗಿ ನಿಮ್ಮ ತಾಲೂಕು ಲೆವೆಲಲ್ಲಿ ಇರ್ತಕ್ಕಂಥ CDPO office ಅಂದರೆ ಶಿಶು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಆಗುತ್ತೆ. ಅಲ್ಲಿ ಅವರು ಅಪ್ರೂವ್ ಮಾಡ್ತಾರೆ. ಇಲ್ಲ ಅಂದರೆ ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತೆಯರನ್ನು ಕೇಳಿದ್ರೆ ನೀವು ಅವರು ನಿಮಗೆ ಅದು ಮುಂದಿನ ಪ್ರೊಸೀಜರ್ ಮಾಡಿಕೊಡ್ತಾರೆ. ಇದು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.